ಏನು ಸಮಾಜ ಸೇವಕರು, ಭಾ ಜೆ ಡಿ ಎಸ್ ಪಕ್ಷದ ಯುವ ನಾಯಕರು ಆಗಿರುವಂಥ ಕೃಷ್ಣಾರೆಡ್ಡಿ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ವ್ಯಕ್ತಪ ಶುಭಾಶಯಗಳನ್ನು ತಿಳಿಸೋದ್ರೊಂದಿಗೆ ಇವತ್ತು ಅವರು ಹುಟ್ಟುಹಬ್ಬದ ನಿಮಿತ್ತವಾಗಿ ವೃದ್ಧಾಶ್ರಮ ಇರ್ಬೋದು, ಕಿವುಡು ಮೂಕು ಮಕ್ಕಳ ಶಾಲೆ ಇರ್ಬೋದು, ಮತ್ತು ಅನಾಥಾಶ್ರಮದಲ್ಲಿ ವಿವಿಧ ಸಮಾಜ ಸೇವೆ ಮಾಡುವಂಥ ಅನ್ನ ಸಂತರ್ಪಣೆ ಆಗಿರ್ಬೋದು, ಬುಕ್ಕು ಮತ್ತು ನೋಟ್ಬುಕ್ಗಳನ್ನು ವಿತರಣೆ ಆಗಿರ್ಬೋದು, ಬೇರೆ ಬೇರೆ ರೀತಿಯ ಸಮಾಜ ಸೇವೆ ಮಾಡೋದ್ರ ಮುಖಾಂತರ ಒಂದು ಅರ್ಥಪೂರ್ಣವಾಗಿ ಅವರ ಜನ್ಮದಿನವನ್ನು ಆಚರಣೆ ಮಾಡಿದ್ವಿ.
ಇವತ್ತಿನ ದಿನ ನಮ್ಮ ಬಡವರ ಕಣ್ಮಣಿ, ನವ ಯುವಕರ ಕಣ್ಮಣಿ ಆದಂತ ಶ್ರೀಕಾಂತ್ ರೆಡ್ಡಿಯವರ ಸೋದರರಾದಂಥ ಕೃಷ್ಣಾರೆಡ್ಡಿಯವರ ಹುಟ್ಟುಹಬ್ಬ ಶ್ರೀಕಾಂತ್ ರೆಡ್ಡಿಯವರ ಗೆಳೆಯ ಗೆಳೆಯರ ಬಳಗದಿಂದ ಇವತ್ತೇನು ನಾವು ಆಚರಿಸ್ತಾ ಇದ್ದೀವಿ. ಇವತ್ತು ವೃದ್ಧಾಶ್ರಮ ಇರ್ಬೋದು, ಇವತ್ತು ಮಕ್ಕಳ ಏನು ಕಿವುಡರ ಶಾಲೆ ಇರ್ಬೋದು, ಮುಕ್ ಮೂಕರ ಶಾಲೆ ಇರ್ಬೋದು, ಅಲ್ಲಿ ನೋಟ್ಬುಕ್ ನೋಟ್ಬುಕ್ಗಳನ್ನು ವಿತರಣೆ ಮಾಡಿ ಅನ್ನದಾನವನ್ನು ವಿತರಣೆ ಮಾಡಿ ಇವತ್ತಿನ ದಿನ ಕೃಷ್ಣಾರೆಡ್ಡಿಯವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಮತ್ತು ಇವತ್ತಿನ ದಿನ ಹುಟ್ಟುಹಬ್ಬ ಇತ್ತಪ್ಪ ಅಂತಂದ್ರ ಗೋವಾಕ್ಕೆ ಹೋಗಿ ಎಲ್ಲಾದರೂ ಹೋಗಿ ಇವತ್ತು ಮೋಜು ಮಸ್ತಿ ಇಲ್ಲದೆ ಇವತ್ತು ಸರಳ ಸರಳತೆಯಿಂದ ಇವತ್ತು ಕಲಬುರಗಿಯಲ್ಲಿ ನಮ್ಮ ಶ್ರೀಕಾಂತ್ ರೆಡ್ಡಿಯವರ ಗೆಳೆಯರ ಬಳಗದಿಂದ ನಾವು ಇವತ್ತು ಆಚರಿಸ್ತಾ ಇದ್ದೇವೆ. ಇವತ್ತು ನೋಟ್ಬುಕ್ಗಳನ್ನು ವಿಚಾರ ವಿಸ್ತರಣೆ ಮಾಡಿ ಅನ್ನದಾನ ಸಮರ್ಪಣೆ ಮಾಡಿ ನಮ್ಮ ಎಲ್ಲಾ ಸಂಘಟನೆಯ ಇವತ್ತ ಕಲ್ಯಾಣ ಕರ್ನಾಟಕದ ಅಧ್ಯಕ್ಷರಾದ ಮಲ್ಲು ಸಾರವಾಡ್ ಇರ್ಬೋದು, ಹಿಂದೂ ಪರ ಜಾಗೃತಿ ಇರೋದು ನಮ್ಮ ನಮ್ಮ ಲಕ್ಷ್ಮೀಕಾಂತ್ ಸ್ವಾದಿ ಇರ್ಬೋದು, ಇವತ್ತು ಮಹಿಳಾ ಸಂಘಟನೆಯಿಂದ ಇವತ್ತು ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದ ತಮ್ಮದೇ ಆದ ಖ್ಯಾತಿ ಮೂಡಿಸಿದಂತ ನಮ್ಮ ಸೋದರಿ ಆದಂತ ರಾಜೇಶ್ವರಿ ಮೌರ್ಯ ಅವರು ತಮ್ಮ ಕೃಷ್ಣಾರೆಡ್ಡಿಯವರ ಹುಟ್ಟುಹಬ್ಬಕ್ಕೆ ಆಗಮಿಸಿದ್ದಾರೆ. ಅವರಿಗೂ ನಾನು ಸ್ವಾಗತವನ್ನು ಕೋರುತ್ತೇನೆ, ಧನ್ಯವಾದಗಳನ್ನು ಕೋರುತ್ತೇನೆ. ದೇವರು ಅವರಿಗೆ ಆಯುಷ್ಯ ಕೊಟ್ಟು ಅವರಿಗೆ ಕಾಪಾಡಿ ಮುಂದೆ ಬರುವಂತ ದಿನಗಳಲ್ಲಿ ಒಂದು ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳಿ ನಾವು ಇವತ್ತ ಶುಭ ಹಾರೈಸ್ತೇವೆ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಿ ನನ್ನ ಹೆಸರು ನಾಗೇಂದ್ರಪ್ಪ ತಂಬೆ, ಕರ್ನಾಟಕ ರಾಜ್ಯ ರೈತ ಸಂಘ, ಕಲಬುರಗಿ.
ಇವತ್ತು ಆತ್ಮೀಯ ಮಿತ್ರರು, ಸೋದರರಾಗಿರ್ತಕ್ಕಂಥ, ಸಮಾಜ ಸೇವಕರಾಗಿರ್ತಕ್ಕಂಥ ಶ್ರೀಕಾಂತ್ ಕೃಷ್ಣಾರೆಡ್ಡಿ ಅವರ ಮೂವತ್ತಾರನೇ ಹುಟ್ಟುಹಬ್ಬದ ಶುಭಾಶಯವನ್ನು ತಿಳಿಸ್ತಾ, ಇವತ್ತಿನ ದಿವಸ ಕೃಷ್ಣಾರೆಡ್ಡಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಶ್ರೀಕಾಂತ್ ರೆಡ್ಡಿ ಅವರ ಗೆಳೆಯದ ಗೆಳೆಯರ ಬಳಗ ಮತ್ತು ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿ, ಹಿಂದೂ ಜಾಗೃತಿ ಸೇನೆ, ಜೈ ಕರ್ನಾಟಕ, ಕನ್ನಡ ಪರ ಸಂಘಟನೆಗಳು, ಹಿಂದೂ ರೈತ ಸಂಘಟನೆಗಳು, ಪ್ರತಿಯೊಂದು ಮಹಿಳಾ ಸಂಘಟನೆಗಳು ಸೇರಿದಂತೆ ಇವತ್ತು ದಿವಸ ಕೃಷ್ಣಾರೆಡ್ಡಿ ಅವರ ಅಭಿಮಾನಿ ಬಳಗ ಮತ್ತು ಶ್ರೀಕಾಂತ್ ರೆಡ್ಡಿ ಅವರ ಅಭಿಮಾನಿ ಬಳಗ ಮತ್ತು ಮಿತ್ರರ ಬಳಗ ಕೂಡಿ ಇವತ್ತು ದಿವಸ ಕೃಷ್ಣಾರೆಡ್ಡಿ ಅವರು ಮೂವತ್ತಾರು ವರ್ಷದಲ್ಲಿ ಪಾದಾರ್ಪಣೆ ಮಾಡಿದ್ದಾರೆ. ಅವರಿಗೆ ಕಲಬುರಗಿಯ ಶ್ರೀ ಶರಣಬಸವೇಶ್ವರ ಆಶೀರ್ವಾದ, ಕಾಜಿ ಬಂದೇನವಾಜರ ಆಶೀರ್ವಾದ ಮತ್ತು ದೇವಾನು ದೇವತೆಗಳ ಆಶೀರ್ವಾದ ಇರಲಿ. ಅದರ ಜೊತೆಗೆ ಎಲ್ಲ ಬಂಧು ಮಿತ್ರರ ಆಶೀರ್ವಾದ ಇರಲಿ. ಮುಂದಿನ ದಿನಗಳಲ್ಲಿ ಅವರು ರಾಜಕೀಯವಾಗಿಯೂ ಕೂಡ ಏಳಿಗೆ ಸಾಧಿಸಲಿ. ಅವರ ಮುಂದೆ ಭವಿಷ್ಯದಲ್ಲಿ ರಾಜಕೀಯದಲ್ಲಿ ಉತ್ತಮ ಸ್ಥಾನಮಾನ ಸಿಗ್ಲಿ ಅಂತೇಳಿ ನಾವೆಲ್ಲರೂ ಮಿತ್ರರ ಬಳಗದ ಪರವಾಗಿ ಪ್ರಾರ್ಥನೆ ಮಾಡ್ತಾ.
ಏನ್ ಇವತ್ತಿನ ದಿವಸ ಕಲಬುರಗಿಯ ಜೆಡಿಎಸ್ ಯುವ ಮುಖಂಡರಾದ ಹಾಗೂ ದಕ್ಷಿಣ ಮತ ಕ್ಷೇತ್ರದ ಆ, ಯುವ ಮುಖಂಡರಾದ ಸಹೋದರಾದ ಕೃಷ್ಣಾರೆಡ್ಡಿಯವರ ಹುಟ್ಟುಹಬ್ಬದ ಆ, ದಿವಸ ಇವತ್ತಿನ ದಿವಸ ಹಿಂದೂ ಜಾಗೃತಿ ಸೇನೆ ಜಿಲ್ಲಾ ಘಟಕ ವತಿಯಿಂದ ವಿಶೇಷವಾಗಿ ಹುಟ್ಟುಹಬ್ಬದ ಶುಭಾಶಯ ಕೋರುತ್ತಾ, ಏನ್ ಇವತ್ತಿನ ದಿವಸ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ನಮ್ಮ ಆ, ಇಡೀ ಕಲಬುರಗಿಯಲ್ಲಿರುವ ಕನ್ನಡ ಪರ ಸಂಘಟನೆ ಆಗಿರ್ಬೋದು, ಹಿಂದೂ ಪರ ಸಂಘಟನೆ ಆಗಿರ್ಬೋದು ಹಾಗೂ ರೈತ ಪರ ಸಂಘಟನೆ ಆಗಿರ್ಬೋದು, ಎಲ್ಲಾ ಸಂಘಟನೆಗಳವರು ಒಕ್ಕೂಟದಿಂದ ಇವತ್ತಿನ ದಿವಸ ಆ ಅವರ ಸೋದರಾದ ಆ, ಶ್ರೀಕಾಂತ್ ರೆಡ್ಡಿ ಅವರ ನೇತೃತ್ವದಲ್ಲಿ ಇವತ್ತಿನ ದಿವಸ ಏನು ಕಲಬುರಗಿಯಲ್ಲಿರುವಂತಹ ವೃದ್ಧಾಶ್ರಮ ಆಗಿರ್ಬೋದು, ಆ ಕಿವುಡ ಬ- ಮತ್ತು ಮೂಕ ಬಾಲಕರ ವಸತಿ ಗ- ಶಾಲೆಗಳಲ್ಲಾಗಿರ್ಬೋದು, ಆ ಇನ್ನಿತರ ಏನು ಇವತ್ತಿನ ದಿವಸ ಈ ವೃದ್ಧಾಶ್ರಮದಲ್ಲಿ ವಿಶೇಷವಾಗಿ ಅವರಿಗೆ ಒಂದು ಆ, ಊಟ ವ್ಯವಸ್ಥೆ ಮಾಡುವ ಮುಖಾಂತರ ಹಾಗೂ ಅಂಧ ಬಾಲಕರಿಗೆ ಅಲ್ಲಿ ಪುಸ್ತಕ ವಿತರಣೆ ಮಾಡೋದ ಮಾಡುವುದರ ಮೂಲಕ ಇವತ್ತಿನ ದಿವಸ ಅತಿ ಸರಳದಿಂದ ಆ ಒಂದು ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ.
ರೆಡ್ಡಿಯವರ ಮೂವತ್ತಾರನೆಯ ಜನ್ಮ ಜನ್ಮದಿವೋತ್ಸವ ಅಂಗವಾಗಿ ನಮ್ಮ ಕಲಬುರಗಿಯ ಎಲ್ಲ ಸಂಘಟನೆಯವರು ವತಿಯಿಂದ ಆ, ಕಿವುಡರ ವಸತಿಯಾಗಲಿ, ಮೂಕರ ವಸತಿಯಲ್ಲಿ ಹಾಗೂ ವೃದ್ಧಾಶ್ರಮದಲ್ಲಿ ಆಗಿ ಎಲ್ಲ ಕಡೆಗೆ ಮಾಡ್ತಾ ಇದ್ದಾರೆ. ಹಾಗೂ ಮುಂದಿನ ದಿನಗಳಲ್ಲಿ ಆ, ಕೃಷ್ಣಾರೆಡ್ಡಿಯವರು ಕಲಬುರಗಿ ಕ್ಷೇತ್ರದ ಯಾವುದೇ ಕ್ಷೇತ್ರದಲ್ಲಿ ಅವರು ಶಾಸಕರಾಗಿ ಗೆದ್ದು ಬರಲಿ ಅಂತ ವಿನಂತಿ ಮಾಡಿಕೊಂಡು, ಶ್ರೀ ಶರಣಬಸವೇಶ್ವರ ಕಲಬುರಗಿ ಕಲಬುರಗಿ ಶರಣಬಸವೇಶ್ವರ ಅವರನ್ನು ಅವ್ರ ನಮ್ಮ ಅವ್ರ ಮೇಲೆ ಆಶೀರ್ವಾದ ಇರಲಿ ಅಂತ ಮಾತಾ ಎರಡು ಮಾತು ಬಿಸಾಡ್ತೀನಿ.
ಇವ ಕೃಷ್ಣ ರೆಡ್ಡಿಯವರ ಇವತ್ತೇನು ಮೂವತ್ತಾರನೆಯ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಕಲಬುರಗಿ ದಕ್ಷಿಣ ಮತಕ್ಷೇತ್ರದಲ್ಲಿ ಸುಮಾರು ಇವತ್ತು ಕೃಷ್ಣ ಅಣ್ಣವರು ಇವತ್ತು ಯಾವ ರೀತಿ ಅಂದ್ರೆ ಇವತ್ತು ಮಗುವಿನ ರೀತಿಯಾಗಿ ಸುಮಾರು ಹದಿನೈದು ವರ್ಷದಿಂದ ಈ ಕಲಬುರಗಿ ದಕ್ಷಿಣ ಮತಕ್ಷೇತ್ರದಲ್ಲಿ ಕಾಲಿಗೆ ಚಕ್ರವನ್ನು ಕಟ್ಟ ಕಟ್ಟಿಕೊಂಡು ಇವತ್ತು ಬಡವರಾಗಿರ್ಬೋದು, ರೈತರಾಗಿರ್ಬೋದು, ದೀನ ದಲಿತರ ಇವತ್ತು ಯಾವುದೇ ಒಂದು ಕಷ್ಟ ಇರಲಿ, ಆಫೀಸ್ಗೆ ಬರ್ಲಿ, ಇವತ್ತು ನಂದಂತ ರೈತರು ಬರ್ಲಿ, ಇವತ್ತು ಬಡ ಮಕ್ಕಳು ಬರ್ಲಿ, ಇವತ್ತು ಅವರಿಗೆ ಖಾಲಿ ಕೈಲಿ ಕಳಿಸಲ್ಲ. ಹಂಗೆ ಅವ್ರಿಗೆ ಏನಾದ್ರೂ ಸಹಾಯ ಮಾಡಿ ಇವತ್ತು ಏನಾದ್ರೂ ಅವರಿಗೆ ಕೊಟ್ಟು ಅವರ ಕಷ್ಟಗಳಿಗೆ ಸ್ಪಂದನೆ ಮಾಡ್ತಕ್ಕಂಥ ಕೆಲಸ ಇವತ್ತು ದಕ್ಷಿಣ ಮತಕ್ಷೇತ್ರದಲ್ಲಿ ವಿಶೇಷವಾಗಿ ಇವತ್ತು ಕೃಷ್ಣಾರೆಡ್ಡಿ ಅವರು ಮಾಡ್ತಾ ಇದ್ದಾರೆ.
ಕಲಬುರಗಿ जिला में जी कृष्णा रेड्डी सर जी का आज बर्थडे के निमित्त आज हम यहाँ सभी उपस्थित हुए हैं। कृष्णा रेड्डी सर जी को मैंने सोशल मीडिया में देखा है, उनका जो काम है, जो गरीबों के लिए, दलितों के लिए और जो S C, S T, O B C और अदर कास्ट सभी के लिए वो फैमिली मेंबर जैसे उनके भाई की तरह उनका हमेशा सपोर्ट रहता है लोगों में। बर्थडे के निमित्त मैं उनको बहुत बहुत शुभकामनाएं देती हूँ।